ಕೊರಟಗೆರೆ ಬ್ರೇಕಿಂಗ್. ಮಾಜಿ ಸೈನಿಕರ ಸಂಘದ ವತಿಯಿಂದ ಅರ್ಥಪೂರ್ಣ ಕನ್ನಡ ರಾಜ್ಯೋತ್ಸವ. 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಪ್ರೌಢಶಾಲೆಯಲ್ಲಿ ನಡೆದ ಕಾರ್ಯಕ್ರಮ. ಮಾಜಿ ಸೈನಿಕ ಹೊಳವನಹಳ್ಳಿ ನರಸಿಂಹಮೂರ್ತಿ ಮಾತನಾಡಿ, ಈ ದಿನ ಪುರಸ್ಕಾರ ಸ್ವೀಕರಿಸುವ ವಿದ್ಯಾರ್ಥಿಗಳಂತೆ ನೀವು ಸಹ ಹೆಚ್ಚು ಅಂಕ ಪಡೆಯಬೇಕು. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆದು ಶಾಲೆ ಹಾಗೂ ಶಿಕ್ಷಕರ, ಪೋಷಕರು ಹೆಸರು ಉಳಿಸುವ ಕೆಲಸ ಮಾಡಬೇಕು. ನಿಮ್ಮಲ್ಲಿಯೂ ದೇಶ ಸೇವೆ ಹಾಗೂ ನಾಡು ಸೇವೆ ಮಾಡುವ ಪ್ರವೃತ್ತಿ ಬೆಳೆಸಿಕೊಳ್ಳಬೇಕು. ನಾಡು, ನುಡಿ, ನೆಲ, ಜಲ ಸಂರಕ್ಷಣೆಯಲ್ಲಿ ನಾನು ಮುಖ್ಯ ಪಾತ್ರ ವಹಿಸಬೇಕು. ಈ ದಿನ ದೇಶ ಸೇವೆ ಸಲ್ಲಿಸುತ್ತಿದ್ದಾರೆ ಮತ್ತು ಈಗಾಗಲೇ ತಾಲೂಕಿನಾದ್ಯಂತ ಸುಮಾರು 35ಕ್ಕೂ ಹೆಚ್ಚು ಮಾಜಿ ಸೈನಿಕರಿದ್ದೇವೆ. ಈ ಮಾಜಿ ಸೈನಿಕರಿಗೆ ಇಂತಹ ಸಂದರ್ಭದಲ್ಲಿ ಸನ್ಮಾನಿಸಿ ಪ್ರಶಸ್ತಿ ಪ್ರದಾನ ಮಾಡಿದರೆ ವಿದ್ಯಾರ್ಥಿಗಳು ದೇಶ ಹಾಗೂ ನಾಡು ನುಡಿ ಬಗ್ಗೆ ಗೌರವ ಬೆಳೆಸಿಕೊಳ್ಳುತ್ತಾರೆ. ಆದರೆ ತಾಲೂಕು ಆಡಳಿತ ಮಾಜಿ ಸೈನಿಕರನ್ನು ಗುರುತಿಸಿ ಅವರಿಗೆ ಇಂತಹ ಕಾರ್ಯಕ್ರಮಗಳಲ್ಲಿ ಸನ್ಮಾನ ಮಾಡಬೇಕೆಂದರು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ತಲ್ಪವಿದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗವಿದು. ಕುವೆಂಪು ಬೇಂದ್ರೆಯಿಂದ, ಕಾರಂತ ಮಾಸ್ತಿಯಿಂದ ಧನ್ಯವೀ ಕನ್ನಡ, ಗೋಕಾಕಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.
ರಾಜ್ಯದ ಎಲ್ಲ ಮೂಲೆ ಮೂಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ತಾಯಿ ಭುವನೇಶ್ವರಿ ವಂದಿಸುತ್ತಾ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಹೊಳವನಹಳ್ಳಿಯ ಹೈಸ್ಕೂಲ್ನಲ್ಲಿ ಒಂದು ಉತ್ತಮವಾದ ರೀತಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಈ ಶಾಲೆಯಲ್ಲೇ ಮಾಡಬೇಕು ಅಂತ ತೀರ್ಮಾನ ಮಾಡಿ ನಮ್ಮ ಸಂಘದ ಅಧ್ಯಕ್ಷ ಅಂತ ಲಕ್ಷ್ಮೀದಾಸಯ್ಯನವರು ಮತ್ತು ನಮ್ಮ ರಾಜಣ್ಣನವರು, ಅವರಿಬ್ಬರು ನಮ್ಮ ಸಂಘಕ್ಕೆ ಕ್ಯಾಪ್ಟನ್ಗಳು. ನಮ್ಮ ಸಂಘದಲ್ಲಿ ಇರ್ತಕ್ಕಂಥ ಇತರೆ ನಮ್ಮ ಗೋವಿಂದಪ್ಪನವರು, ನಮ್ಮ ಮಹಬೂಬ್ ಖಾನ್ ಸರ್ ಅವರು ಹಾಗೂ ಇನ್ನೂ ಅನೇಕ 30 ಜನ ಮಾಜಿ ಸೈನಿಕರು ಕೊರಟಗೆರೆ ತಾಲೂಕಿನಲ್ಲಿದ್ದೀವಿ. ನಾವೆಲ್ಲರೂ ಇವತ್ತು ಸೇರಿ ಮಕ್ಕಳ ಪ್ರತಿಭಾ ಪುರಸ್ಕಾರ ಇಲ್ಲೇ ಮಾಡಬೇಕು ಅಂತ ತೀರ್ಮಾನ ಮಾಡಿ ಬಂದಿದ್ದೀವಿ. ಈ ಒಂದು ವಿಚಾರವಾಗಿ ಇಲ್ಲಿ ಗೋವಿಂದಯ್ಯನವರು ಹೆಚ್ಚಿನ ಮಟ್ಟದಲ್ಲಿ ಈ ಒಂದು ಪುರಸ್ಕಾರ ಕಾರ್ಯಕ್ರಮಕ್ಕೆ ಮಾಡಲೇಬೇಕು ಅಂತ ಪಟ್ಟಿಡಿದು ಇವತ್ತು ಸೈನಿಕರನ್ನ ಇಲ್ಲಿಗೆ ಕರ್ಸ್ಕೊಂಡಿದ್ದಾರೆ. ಈ ಒಂದು ಸಮ್ಮುಖದಲ್ಲಿ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಸಾಕಷ್ಟು ಜನರು ಇಲ್ಲಿ 5-6 ಜನ ಮಾಜಿ ಸೈನಿಕರು ನಮ್ಮ ಹೊಳವನಹಳ್ಳಿಯಲ್ಲೇ ಇದ್ದೀವಿ. ಈ ಶಾಲೆಯಲ್ಲಿ ಓದಂಥ ನಾನು ಒಬ್ಬ ಮಾಜಿ ಸೈನಿಕ. ಅದ್ರ ಮುಖಾಂತರ ನೀವು ಮುಂದಿನ ಒಂದು ಗುರಿ ಏನಾದರೂ ಒಂದು ನೌಕರಿಗೆ ಹೋಗ್ಬೇಕು ಅಂತ ಇಟ್ಕೊಂಡ್ರೆ ನಿಮ್ಮ ಗುರಿ ತಲುಪೇ ತಲುಪ್ತೈತೆ. ಈ ಶಾಲೆಯಲ್ಲಿ ಉತ್ತಮವಾದಂಥ ಮುಖ್ಯ ಶಿಕ್ಷಕರು ಲಾಲಾ ನಾಯ್ಕ ಸಾಹೇಬರು ಬಂದ ಮೇಲೆ ಒಳ್ಳೆ ಉತ್ತಮವಾದ ಅಭಿವೃದ್ಧಿ ಈ ಶಾಲೆಯಲ್ಲಿ ಕಾಣ್ತಾ ಇದೆ.
ಅದೇ ರೀತಿ ಶಾಲೆಯಲ್ಲಿ ಎಲ್ಲ ಶಿಕ್ಷಕ ವರ್ಗದವರು, ಶಿಕ್ಷಕಿ ವರ್ಗದವರು ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೀರಾ. ಈ ಒಂದು ತಾಲೂಕಿನಲ್ಲಿ, ಈ ಹೋಬಳಿಯಲ್ಲಿ ಹೊಳವನಹಳ್ಳಿ ಹೈಸ್ಕೂಲ್ ಅಂದರೆ ಕೊರಟಗೆರೆ ಮಟ್ಟಕ್ಕೆ ಹೆಸರಾಗಿದೆ. ಈ ಹೆಸರು ಉಳಿಬೇಕು ಅಂದರೆ ಮುಂದಿನ ದಿನದಲ್ಲಿ ಇರ್ತಕ್ಕಂಥ ನೀವು ಮಕ್ಕಳು ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಏನು ಹೆಚ್ಚಿನ ಅಂಕ ಕಳಿಸಿ SSLCಯಲ್ಲಿ ಬಂದಿದ್ದಾರೋ ಅದ್ರ ಮಾದರಿಯಲ್ಲಿ ನೀವು ಅನುಸರಣೆ ಮಾಡಿ ಮುಂದಿನ ದಿನದಲ್ಲಿ ಈ ವೇದಿಕೆ ಮೇಲೆ ನೀವು 10 ಜನ ನಿಂತು ಈ ಒಂದು ಪುರಸ್ಕಾರವನ್ನು ಪಡಿಬೇಕು ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳ ನಮ್ಮ ಮಾಜಿ ಸೈನಿಕರಿಗೆ ಮತ್ತು SDMC ಅಧ್ಯಕ್ಷರು ನಮ್ಮ ಜಯರಾಜ್ರವರು, ಸದಸ್ಯರುಗಳು ಹಾಗೂ ಇತರ ಎಲ್ಲ ಮಹನೀಯರು ಕೂಡ ವೇದಿಕೆ ಮೇಲೆ ಇದ್ದೀರಾ. ಸಾಕಷ್ಟು ಜನರ ಸಮ್ಮುಖದಲ್ಲಿ ಇವತ್ತು ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಶಾಲೆಯ ಶಿಕ್ಷಕರು ಹಾಗೂ ಮುಖ್ಯೋಪಾಧ್ಯಾಯರು, ಶಿಕ್ಷಕಿ ವರ್ಗದವರು.